ನಮಸ್ಕಾರ ವೀಕ್ಷಕರೇ, ಕನ್ನಡ ನ್ಯೂ ಒನ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿ ವಿಡಿಯೋದಲ್ಲಿ ನಾವು ಒಂದೊಂದು ಪುರಾತನ ವಶೀಕರಣ ವಿಧಾನಗಳನ್ನ ನಿಮಗೆ ತಿಳಿಸ್ತಾ ಬಂದಿದ್ದೀವಿ. ಇದರಿಂದ ಅನೇಕ ಜನರು ಲಾಭವನ್ನು ಕೂಡ ಪಡ್ಕೊಂಡಿದ್ದಾರೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಮಾವಿನ ಎಲೆಯಿಂದ, ಮಾವಿನ ಎಲೆ, ಲವಂಗ, ಒಂದು ಕೆಂಪು ದಾರದಿಂದ ಹೇಗೆ ವಶೀಕರಣ ಮಾಡಿಕೊಳ್ಳುವುದು ಎಂಬುದನ್ನು ನಿಮಗೆ ತಿಳಿಸ್ತಾ ಇದ್ದೀವಿ ವೀಕ್ಷಕರೇ. ನೀವು ಪ್ರೀತಿಸಿ ದೂರ ಆಗಿರ್ತೀರಾ, ಅಥವಾ ನೀವು ಪ್ರೀತಿಸಿ ಮನಸ್ತಾಪ ಬಂದು ದೂರ ಆಗಿರ್ತೀರಾ, ಅಥವಾ ಗಂಡ ಹೆಂಡತಿಯಲ್ಲಿ ವಿರಸ ಆಗಿರುತ್ತೆ, ಗಂಡ ಒಂದ್ ಕಡೆ ಹೆಂಡತಿ ಒಂದ್ ಕಡೆ ಇರ್ತೀರಾ, ಹಾಗೂ ನಿಮಗೆ ತುಂಬಾ ಇಷ್ಟ ಆಗಿರೋರು ನಿಮಗೆ ತುಂಬಾ ಹತ್ತಿರ ಆಗಿ ದೂರ ಆಗಿರ್ತಾರೆ, ಹಾಗೂ ನಿಮ್ಮ ಜೊತೆ ತುಂಬಾ ಅನ್ಯೋನ್ಯವಾಗಿರುವವರು ನಿಮ್ಮ ಜೊತೆ ಸಂಭೋಗಕ್ಕೆ ವಶೀಕರಣ ಆಗಬೇಕು. ವೀಕ್ಷಕರೇ, ನೀವು ಎಲ್ಲದಕ್ಕೂ ಒಂದೇ ದಾರಿ, ವಶೀಕರಣ. ವಶೀಕರಣ ಅನ್ನೋದು ತಮಾಷೆಯ ಮಾತಲ್ಲ. ವಶೀಕರಣ ಸರಿಯಾಗಿ ಮಾಡಿ ಅದು ಫಲಿಸಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ವೀಕ್ಷಕರೇ, ಇನ್ನು ಮಾವಿನ ಎಲೆಯಿಂದ ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡಿಕೊಳ್ಳೋದು ಎಂದು ನೋಡೋಣ. ಮೊದಲನೇದಾಗಿ ಮಾವಿನ ಎಲೆ, ಲವಂಗ ಮತ್ತು ಕೆಂಪು ದಾರದ ಜೊತೆಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಇದು ಪುರಾತನ ಕಾಲದಿಂದ ಬಂದಿರುವ ವಶೀಕರಣ ಪದ್ಧತಿ. ಮಾವಿನ ಎಲೆಯನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಲವಾರು ಶುಭ ಕಾರ್ಯಗಳಿಗೆ ಉಪಯೋಗಿಸ್ತೇವೆ. ಹೋಮ ಮಾಡುವಾಗ ಕಳಸಕ್ಕೆ ಎಲೆಯಾಗಿ ಉಪಯೋಗಿಸ್ತೇವೆ. ವಶೀಕರಣಕ್ಕೆ ಹಾಗೂ ಹಲವಾರು ಘೋರ ಪೂಜೆಗಳಿಗೆ ಉಪಯೋಗಿಸ್ತೇವೆ. ಮಾವಿನ ಎಲೆ ಜೊತೆಗೆ ಲವಂಗ ಮತ್ತು ಕೆಂಪು ದಾರ ಸೇರಿಸಿ ವಶೀಕರಣ ಮಾಡುವುದು ಹೇಗೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಎರಡು ಮಾವಿನ ಎಲೆಯನ್ನು ತೆಗೆದುಕೊಳ್ಳಿ. ಒಂದು ಮಾವಿನ ಎಲೆಯ ಮೇಲೆ ನಿಮ್ಮ ಹೆಸರನ್ನು ಬರೆಯಿರಿ. ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ಕಾಮ ಎಂದು ಬರೆಯಿರಿ. ಇನ್ನೊಂದು ಎಲೆಯ ಮೇಲೆ ನೀವು ವಶೀಕರಣ ಮಾಡಬೇಕಾದವರ ಹೆಸರನ್ನು ಬರೆಯಿರಿ. ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ವಶಂ ಎಂದು ಬರೆಯಿರಿ. ವೀಕ್ಷಕರೇ, ಗಮನವಿಟ್ಟು ಕೇಳಿಸಿಕೊಳ್ಳಿ. ಒಂದನೇ ಎಲೆ ಮೇಲೆ ನಿಮ್ಮ ಹೆಸರು, ಪ್ಲಸ್ ಚಿಹ್ನೆ ಹಾಕಿ ಕಾಮ ಎಂದು ಬರೆಯಿರಿ. ಎರಡನೇ ಎಲೆ ಮೇಲೆ ನೀವು ವಶೀಕರಣ ಮಾಡಬೇಕಾದವರ ಹೆಸರನ್ನು ಬರೆದು ಪ್ಲಸ್ ಚಿಹ್ನೆ ಹಾಕಿ ವಶಂ ಎಂದು ಬರೆಯಿರಿ. ಈ ಎರಡೂ ಎಲೆಯ ಮೇಲೆ ನಾವು ತಿಳಿಸಿದ ಹಾಗೆ ಬರೆದ ನಂತರ ನಿಮ್ಮ ಹೆಸರು ಇರುವ ಎಲೆಯನ್ನು ಮೇಲಿಟ್ಟು ಇನ್ನೊಂದು ಎಲೆಯನ್ನು ಕೆಳಗಿಟ್ಟುಕೊಂಡು ಮಡಚಿಕೊಳ್ಳಿ. ಮಡಚಿಕೊಂಡ ನಂತರ ಈ ಎರಡು ಲವಂಗವನ್ನು ತೆಗೆದುಕೊಂಡು ನೀವು ಮಡಚಿದ ಎಲೆಗಳಿಗೆ ಚುಚ್ಚಿ. ಈ ಎಲೆಗಳಿಗೆ ಚುಚ್ಚಿದ ನಂತರ ನಿಮಗೆ ಮೊದಲೇ ತಿಳಿಸಿದ ಹಾಗೆ ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಇದರ ಮೇಲೆ ನಾವು ತಿಳಿಸುವ ಪುರಾತನ ಕಾಲದ ವಶೀಕರಣ ಮಂತ್ರವನ್ನು ಬರೆಯಿರಿ. ಆ ಮಂತ್ರ ಯಾವುದೆಂದರೆ ಓಂ ಹ್ರೀಂ ಘೋರಂ ಸ್ವಾಹ. ಮತ್ತೊಮ್ಮೆ ಬರೆದುಕೊಳ್ಳಿ, ಓಂ ಹ್ರೀಂ ಘೋರಂ ಸ್ವಾಹ ಎಂಬ ಈ ಮಂತ್ರವನ್ನು ನೀವು ತೆಗೆದುಕೊಂಡಂತಹ ಬಿಳಿ ಹಾಳೆಯ ಮೇಲೆ ಬರೆಯಿರಿ. ಮೇಲೆ ಓಂ ಎಂದು ಬರೆದುಕೊಳ್ಳಿ. ನಂತರ ನಾವು ಹೇಳಿ ತಿಳಿಸಿದ ಈ ಮಂತ್ರವನ್ನು ಬರೆದುಕೊಳ್ಳಿ. ಈ ಮಂತ್ರವನ್ನು ಬರೆದುಕೊಂಡ ನಂತರ ನೀವು ಮಡಚಿಟ್ಟ ಎಲೆಯನ್ನು ಇದರಲ್ಲಿ ಮಧ್ಯಭಾಗದಲ್ಲಿ ಇಟ್ಟು ಸುತ್ತಿರಿ. ಸುತ್ತಿದ ನಂತರ ಈ ಮಂತ್ರವನ್ನು 11 ಬಾರಿ ಜಪಿಸಿಕೊಳ್ಳಿ. 11 ಬಾರಿ ಜಪಿಸಿಕೊಂಡ ನಂತರ ಇದಕ್ಕೆ ಈ ಕೆಂಪು ದಾರವನ್ನು ತೆಗೆದುಕೊಂಡು ಚೆನ್ನಾಗಿ ಸುತ್ತಿ, ಚೆನ್ನಾಗಿ ಸುತ್ತಿದ ನಂತರ ಮತ್ತೆ 11 ಬಾರಿ ನಾವು ತಿಳಿಸಿದ ಮಂತ್ರವನ್ನು ಜಪಿಸಿಕೊಳ್ಳಿ. ಮಂತ್ರ ಮತ್ತೊಮ್ಮೆ ಹೇಳುತ್ತಿದ್ದೀವಿ ವೀಕ್ಷಕರೇ, ಓಂ ಹ್ರೀಂ ಘೋರಂ ಸ್ವಾಹ ಎಂಬ ಮಂತ್ರವನ್ನು 11 ಬಾರಿ ಜಪಿಸಿಕೊಂಡ ನಂತರ ವೀಕ್ಷಕರೇ, ನಿಮ್ಮ ವಶೀಕರಣ ವಿಧಾನ ಇಲ್ಲಿಗೆ ಪೂರ್ಣಗೊಳ್ಳುತ್ತೆ. ಇನ್ನು ಇದನ್ನು ಬುಧವಾರ ಅಥವಾ ಶುಕ್ರವಾರದ ಸಂಜೆ ಮಾಡಬೇಕು ವೀಕ್ಷಕರೇ. ಇದನ್ನು ಸುತ್ತಿದ ಎಲ್ಲ ಆದ ನಂತರ ಒಂದು ರಾತ್ರಿ ನಿಮ್ಮ ಬಳಿ ಇಟ್ಟುಕೊಳ್ಳಿ. ತಲೆದಿಂಬಿನ ಹತ್ರ ಆಗಿರ್ಬೋದು ಅಥವಾ ಜೇಬಿನಲ್ಲಿ ಇಟ್ಟುಕೊಳ್ಳಬಹುದು. ಇಟ್ಟು ಮರುದಿನ ಬೆಳಗ್ಗೆ ಸೂರ್ಯೋದಯ ಆಗುವ ಮುಂಚೆಯೇ ಸುಟ್ಟು ಬಿಡಿ. ಹೀಗೆ ಮಾಡಿ ನೋಡಿ ವೀಕ್ಷಕರೇ, ಖಂಡಿತವಾಗಿ 100ಕ್ಕೆ 100% ಗ್ಯಾರಂಟಿ ವಶೀಕರಣ ಆಗುತ್ತೆ. ವಶೀಕರಣ ವಿಧಾನದಲ್ಲಿ ನಿಮಗೆ ಯಾವುದೇ ಸಂದೇಹವಿದ್ರೂ ಕೂಡ ನೀವು ಗುರೂಜಿರವರ ನಂಬರ್ಗೆ ನೇರವಾಗಿ ಕರೆ ಮಾಡಿ ಸಂಕ್ಷಿಪ್ತ ವಿವರಗಳನ್ನ ತಿಳ್ಕೊಬೋದು ವೀಕ್ಷಕರೇ. ಇನ್ನು ನೀವು ಯಾವುದೇ ರೀತಿಯ ವಶೀಕರಣ, ಮಾಟ ಮಂತ್ರ, ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಗುರೂಜಿರವರ ನಂಬರ್ಗೆ ನೇರವಾಗಿ ಕರೆ ಮಾಡಬಹುದು. ನಮಸ್ಕಾರ.